ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Lakshmi YouTube channel. So ಈಗ ನಾವು ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಹೇಗೆಲ್ಲ ನಾವು ಎಂಜಾಯ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಸುಮಾರು ದಿನದಿಂದ ಕರಿತಿದ್ಲು, ಬಾ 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 ಅಂತ. ಸೊ ಹೋಗೋಕ್ಕಾಗಿರಲ್ಲ. ಇವತ್ತು ದಿಢೀರ್ ಅಂತ ಅಣ್ಣ ಕಾಲ್ ಮಾಡಿ, ಬಾಮ್ಮ ಯಾಕಮ್ಮ ಅಂತಂದ್ರು. ಸೊ ಈಗ ಹೋಗ್ತಾ ಇದ್ದೀವಿ. ಸಖತ್ ಪ್ರೀತಿಯಾಗಿ ಕಾಣ್ತಾ ಇದ್ದೀವಿ.
ಏ ಬಾಬಾ ಬಾಬಾ, ಹೋಗೋಣ.
ಸರಿ, ಓಕೆ. ಕ್ಯಾಮ್ರಾ ಇಟ್ಕೊಂಡಿರೋದು ಕ್ಯಾಮ್ರಾ ಮ್ಯಾನ್ ಲೋಕೇಶ್ ಜೊತೆ. ಸೊ ನಾವೆಲ್ಲ ಈಗ ಜಾಲಿ ರೈಡ್ ಆಗ್ತಾ ಇದ್ದೀವಿ.
ನಾನು ಮೆಕ್ಕಲು ಜಾಕ್ಸನ್ ಸೈಕಲ್.
ಹಾಯ್, ಎಲ್ಲಿ ಬಂದಿದ್ದೀವಿ ಓದು?
Cave and dine.
ಆ?
Cave and dine.
ಯಾವುದೋ ಒಂದು ದೊಡ್ಡ ರೆಸಾರ್ಟ್ ರೆಸ್ಟೋರೆಂಟ್ ಕರ್ಕೊಂಬಂದಿರೋ ಅಕ್ಕ ಮಮ್ಮಿ.
ನಮಸ್ಕಾರ ಎಲ್ಲರಿಗೂ.
ಇರೋ ಒಂದು ನಿಮಿಷ.
ನಮ್ಮ ಮಾನ ನನ್ನ ಜೀವನ ಹಾಳು ಮಾಡಕ್ಕೆ ಅಂತಾನೆ ಹುಟ್ಬಿಟ್ಟಾಳೆ ಗುರು ಇವಳು.
ನನ್ನ ಫ್ರೆಂಡ್ ಶ್ವೇತಾ, ನಾವು ತಾಯಿ ಸ್ಥಾನದಲ್ಲಿ ಮಮ್ಮಿ ಅಂತ ಕರಿತೀವಿ.
ಎಲ್ಲರಿಗೂ ನಾನು ತಾಯಿ.
ಪಾರ್ಟಿ ಕೊಡ್ತಿರೋ ಖುಷಿ ಏನಮ್ಮ, ಏನು ವಿಷಯಕ್ಕೆ?
ನನ್ನ ಫ್ರೆಂಡ್ ಲಕ್ಷ್ಮಿ ಯಾವಾಗ ಹೋಗ್ಬಿಡ್ತಾಳೆ
ಯಪ್ಪ.
ಅದಕ್ಕೆ ಯಾಕೋ ಬೇಜಾರಾಯ್ತು, ಬಾ ನೀನು ನೋಡ್ಬೇಕು ಅಂತ ಕರ್ಸ್ಕೊಂಡಿದ್ದೀನಿ.
ನಿಮ್ಮ ಲಕ್ಷ್ಮಿ ಫ್ರೆಂಡ್ ಬಗ್ಗೆ ಏನು ಹೇಳ್ತೀಯಮ್ಮ?
ಏನು ಹೇಳಿ, ತುಂಬ ಒಳ್ಳೆ ಹುಡುಗಿ, ರಾಯರ್ ಭಕ್ತಳು, ಗಂಡನ ತಕ್ಕನ ಹೆಂಡ್ತಿ, ಮಗಳ ತಕ್ಕನ ತಾಯಿ, ಫ್ರೆಂಡ್ಸ್ಗಳ ತಕ್ಕನ ಚೈಲ್ಡು.
ಯಾಕೆ ಲೈ?
ಮಗು ಥರ ಮನ್ಸಿದೆ. ಬಟ್ ಫ್ಯಾಮಿಲಿ ಯಾರಿಲ್ಲ ಅನ್ಕೊಂಡಿದೀನಿ. ನಾನೇ ಅವಳಿಗೆಲ್ಲ ತಾಯಿ ಅಂತ ಬೇರೆ.
ಮಮ್ಮಿ, ಮಮ್ಮಿ.
ಇನ್ನೊಬ್ರು ಮಮ್ಮಿ ಇದ್ದಾರೆ, ಬಟ್ ತೋರ್ಸೋ ಪರಿಸ್ಥಿತಿ ಇಲ್ಲ. ಇವತ್ತೇನಂದ್ರೆ ಅವ್ಳು ಖುಷಿಯಾಗಿರ್ಬೇಕು. ಯಾವಾಗ ಯಾವನೋ ಯಾವಳೋ ಮೋಸ ಮಾಡಿದ್ಲು ಅಂತ ಹತ್ಕೊಂಡು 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 ನಮ್ಮನ್ನಂತೂ ಸಾಯಿಸ್ಬಿಡ್ತಾಳೆ. ಸತ್ತೋಗ್ಬಿಟ್ಟಿದ್ದೀನಿ. ಅದು ಅಲ್ಲದೆ ಹೇಳ್ತಾಳೆ ಏನಂತ, ನಾನು ಸತ್ತೋರ್ 11 ದಿನ ಕರ್ಕೊಂಡೋಗ್ತೀನಿ ಅಂತ ಅವಳು ಎದುರಿಸ್ಬಿಟ್ಟಾಳೆ.
ನಮ್ಮ ಮಮ್ಮಿ ಕರ್ಕೊಂಡು ಹೋಗ್ತೀನಿ, ನನ್ನ ಕ್ಲೋಸ್ ಫ್ರೆಂಡ್ನ ಬಿಡಲ್ಲ.
ಇನ್ನೊಬ್ಳು ಅವಳೆ ನನ್ನ ಜೊತೆ, ಅವಳು ಕಾಣಿಸ್ಕೊಳ್ಳಲ್ಲ. ಅವಳು ಬರ್ತಾಳೆ, 11 ದಿನಕ್ಕೆ ಅವಳು ಬರ್ತಾಳೆ. ಮೂರ್ ಸೀಟ್ ಫಿಕ್ಸ್.
ಹೌದು.
ಯಾರ್ಯಾರಿಗೋಸ್ಕರ ನೆನ್ಸ್ಕೊಂಡು ಅಳ್ತಾಳೆ. ನಾನು ಹೇಳೋದು, ತಿಂದು ಮನೆಗೆ ಯಾವತ್ತೂ ಕೇಡು ಬಯಸ್ಬಾರ್ದು. ಹಾರ್ಟ್ಲಿ ಸೂಪರ್. ಅವಳೆಲ್ಲ ಮರೀಲಿ, ಖುಷಿಯಿಂದ ಇರಲಿ ಅನ್ನೋದಕ್ಕೋಸ್ಕರ ಇವತ್ತೊಂದು ಚಿಕ್ಕ ಪಾರ್ಟಿ ಇಟ್ಕೊಂಡಿದ್ದೀವಿ ಅಷ್ಟೇ.
Thank you, thank you ಚಿನ್ನ, thank you ಚಿನ್ನ, ಲವ್ you. Chandu, Shweta aunty ಬಗ್ಗೆ ನೀನು ಹೇಳೀಗ.
ಆಂಟಿನ ಮಕ್ಕಳ ಮೇಲೆ.
ಓ, ಶ್ವೇತಾ ಅಕ್ಕನ ಬಗ್ಗೆ. ಚಿನ್ನು, ಶ್ವೇತಾ ಅಕ್ಕನ ಬಗ್ಗೆ ನೀನು ಹೇಳೀಗ.
ಶ್ವೇತಾ ಅಕ್ಕ ತುಂಬಾ ಒಳ್ಳೆಯವರು.
ಇರಮ್ಮ, ನಿನ್ ಕೌಂಟ್ಗಳು ಫುಲ್ ಹೇಳಿ, ಹೇಳಮ್ಮ.
ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾಂ.
ನನ್ನ ಪ್ರಕಾರ ಅವ್ರು ತುಂಬ ಒಳ್ಳೆಯವ್ರು. ಯಾವಾಗಲೂ ನನ್ನ ಜೊತೆ ಇರ್ತಾರೆ, ನಂದು ಏನಂದ್ರೂ.
ಯಾವ ವಿಷಯಕ್ಕೆ ಸಪೋರ್ಟ್ ಮಾಡೋರಮ್ಮ?
ಸಪೋರ್ಟ್ ಮಾಡ್ತಾರೆ ಯಾವಾಗಲೂ. ನೋವು ಬಂದಾಗಲೆಲ್ಲ ನೀನು ಹಂಗಾಗ್ಬೇಕು ಅಮ್ಮು, ಹಿಂಗಾಗ್ಬೇಕು ಅಮ್ಮು ಅಂತ ಅವ್ರು ಹೇಳೋದು ಒಂಥರ ಖುಷಿ.
ಫಸ್ಟ್ ಆಫ್ ಆಲ್ ನಿಮ್ಮ ಅಮ್ಮನ ಥರ ಅಳಮುಂಜಿ ಥರ ಬಿಟ್ಕೊಡು ಅಂತ ಹೇಳ್ಕೊಡ್ತೀನಿ ಅಂತ ಹೇಳು.
ಧೈರ್ಯವಾಗಿರ್ಬೇಕು.
ಹಾಂ,
ಯಪ್ಪ, ಇವು ಯಾವ ಥರ ಅಂದರೆ
ಸ್ಟ್ರಾಂಗ್ ಆಗಿರ್ಬೇಕು ಎಲ್ಲನೂ ಫೇಸ್.
ಹೇಳು, ಅಡುಗೆ ಮನೇಲಿ ಸೌಟ್ ಅಲ್ಲಾಡ್ಸಕ್ಕೂ ಬರುತ್ತೆ, ನಮ್ಮ ಸುದ್ದಿ ಬನ್ನ ಮಸ್ತ್ ತಗೊಂಡು ಕಡಿಯೋಕ್ಕೂ ಬರ್ತದೆ ಅಂತ ಹೇಳು.
ನಮ್ಮ ಮನೇಲ
100 ಜನ ಇದ್ರೂ ಬೇಕಾದ್ರೆ ಧೈರ್ಯವಾಗಿ ನಿಂತ್ಕೊಂಡು ಮಾತಾಡ್ತಾಳೆ ಶ್ವೇತಾ.
ನ್ಯಾಯದ ಪರ, ಹೆಣ್ಮಕ್ಳ ಪರ ನಾನು. ಜಸ್ಟ್ ಇದೆ, ಒಬ್ರಿಗಿದೆ ಕಾದಿದೆ.
ಅದಕ್ಕೆ ಅವ್ರ ರಿಂಗ್ ಇದು ಹೆಣ್ಣು ಹುಲಿ.
ನಾವು ಹಂಗೆ ಸೇವ್ ಮಾಡಿರೋದು. ನಾನು ಸುಮ್ಮನೆ ಅಷ್ಟೊತ್ತಕ್ಕ ಮೇಕಪ್ ಮಾಡ್ಕೊಂಡಿತ್ತು, ಕತ್ಲೆ ಕರ್ಕೊಂಬಂದು
ಕೂಡ ಇದೆಲ್ಲ ಇಟ್ಟಿದ್ದಾರೆ ಫಿಶು.
ಎಲ್ಲ.
ಕೂರಿಸ್ಬಿಟ್ಟಿದ್ದಾರೆ.
ಹೋಯ್ ತೆಗಿಯೋಟಿ.
ಆಫ್ಟರ್ ಲಾಂಗ್ ಟೈಮ್ ನನ್ನ ಫ್ರೆಂಡ್ಸ್ನ ನೋಡಿ ಅವ್ರ ಜೊತೆ ಊಟ ಮಾಡಿ ನನಗಂತೂ ತುಂಬ ಖುಷಿ ಆಯಿತು. ಆವತ್ತಿನ ದಿನ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ನನಗೆ ಚಿಕ್ಕದಾದಂಥ ಸರೌಂಡಿಂಗ್ ಅಂತ ಅಂದರೆ ಅದು ನನ್ನ ಫ್ರೆಂಡ್ಸು. ಅವ್ರನ್ನ ಬಿಟ್ಟು ಬೇರೆ ಇನ್ಯಾರೂ ನನಗೆ ಅಂಥ ಸಂಬಂಧಿಕರು ಕೂಡ ಇಲ್ಲ, ಅಂಥ ಕ್ಲೋಸ್ ಸರ್ಕಲ್ ಯಾವುದೂ ಇಲ್ಲ ನನಗೆ. ಅದೇನು ಬ್ಯಾಡ್ ಲಕ್ ಅಂತ ನನಗೆ ಗೊತ್ತಿಲ್ಲ, ಎಲ್ಲರನ್ನೂ ಆದಷ್ಟು ಬೇಗ ಕಳ್ಕೊಂಬಿಡ್ತೀನಿ. ನನ್ನ ಜೀವನದಲ್ಲಿ ತಂದೆ ತಾಯಿ, ಕೆಲವೊಂದು ಸಂಬಂಧ, ರಿಲೇಟಿವ್ಸ್ನೆಲ್ಲನೂ ಬೇಗ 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 ಕಳ್ಕೊಂಬಿಟ್ಟಿದ್ದೀನಿ. ಆದರೆ ಈ ಫ್ರೆಂಡ್ಶಿಪ್ನ ಮಾತ್ರ ಕಳಿಬೇಡ ಅಂತ ದೇವ್ರ ಹತ್ರ ಬೇಡ್ಕೊತಾ ಇರ್ತೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಯಾವುದೇ ಋಣ ಎಷ್ಟೆಷ್ಟು ದಿನ ಇರುತ್ತೋ ಅಷ್ಟಷ್ಟೇ ಅಲ್ವಾ.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ನನ್ನ ಫ್ರೆಂಡು ಕರೆಕ್ಟಾಗಿ ಇದ್ರಿ. ಇವ್ರಿಗೆ ಅಣ್ಣ, ನಮ್ಮ ಅಣ್ಣ ಚಿಕ್ಕಣ್ಣ ಲೋಕ್ಯನ ನಮ್ಮನ್ನೆಲ್ಲ ಹೆಂಗೆಲ್ಲ ಅಂತಾರೆ. ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್.
ಫುಲ್ ಅನ್ರೆಸ್ಪೆಕ್ಟು.
ನಮಗೆ ಬೇಕಾಯ್ತು. Bye friends, good night.
ಏ, ಇವನ್ ಮೇಲೆ ಯಾಕೆ ಇದು ನಿಕ್ಕೋರೆ?
ಇವನ್ ಎತ್ತಿಂದ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಈ ನನ್ನ ವಿಡಿಯೋ ನೋಡೋದಕ್ಕೆ thank you so much. Love you.